ಇಂದು ಆಗಸ್ಟ್ 14ನೆಯ ತಾರೀಕು. ಇಲ್ಲಿರುವ ಟುಡೇ is ಅವರ್ಸ್ದಲ್ಲಿರುವಂತಹ ಒಂದು ಉತ್ತಮ ಬರಹ. ಶಿರೋನಾಮೆ One Time Waster to Another. <laughs> A well-known lawyer once came upon a colleague who was staring out of his window, watching the construction of a new building across the street. "See, that fellow over there," said the man at the window. "I have been watching him for 2 hours and he has not done a stroke of work." Obviously, if the window watcher hadn't been a time waster himself, he wouldn't have had the opportunity to check up so closely on another time waster. <laughs> When we are truly busy, we have a little time to spend in almost always be sure that one person, excuse me, when we are truly busy, we have little time to spend in observing the faults of others. One can almost always be sure that the person who has many criticism about others hasn't been doing very much himself. Follow the motto, better to light one candle than to curse the darkness. When tempted to grumble at the sad state of our world is in. Under Baraha, why then dost you observe the mote in thy brother's eye, but does not notice the beam in the thine own eyes? ಒಂದು ಉತ್ತಮವಾದ, ಒಂದು ಸೂಕ್ಷ್ಮವಾದ ನಗೆಯನ್ನು ತರಿಸುವಂತಹ ಬರಹ. ಓರ್ವ ಕಾಲಹರಣಗಾರ ಇನ್ನೋರ್ವ ಕಾಲಹರಣನನ್ನು ಜೊತೆ ನೋಡಿ ಏನು ಮಾಡ್ತಾನ ಅಂತನ್ನೋದು.
ಒಂದು ನೋಟ. ಒಬ್ಬ ಪ್ರಸಿದ್ಧ ವಕೀಲ ತನ್ನ ಸಹೋದ್ಯೋಗಿ ಮಾಡಿದ್ದನ್ನು ಹೀಗೆ ವರ್ಣನಾ ಮಾಡ್ತಾನೆ. ಆ ಸಹೋದ್ಯೋಗಿ ಕಿಟಕಿ ಹತ್ತಿರ ನಿಂತಿರ್ತಾನೆ. ಎದುರುಗಡೆ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇರ್ತದೆ. ಅಲ್ಲಿ ಕೆಲಸಗಾರ ಇರ್ತಾನೆ, ಒಬ್ಬರು ಇಬ್ಬರು. ಅವ್ರು ನೋಡ್ಕೋತಾನೆ ಇರ್ತಾನೆ. 2 ತಾಸಾದರೂ ಆತ ಯಾವ ಕೆಲಸವನ್ನು ಮಾಡಿರದೇ ಇಲ್ಲ. ಆವಾಗ ಆ ಕಿಟಕಿಯಿಂದ ನೋಡುತ್ತಿರುವ ಅವ ಅಂತಾನ, ಏನಪ್ಪ ಇದು, ಅವ ಏನು ಮಾಡ್ತಾನೆ ಇಲ್ಲಲ್ಲ ಅಂತ. ಆದರೆ ತಾ ಏನು ಮಾಡ್ತಾ ಇದ್ದಾನೆ? ತಾನು 2 ತಾಸು ತನಕ ಅವನು ನೋಡ್ತಾ ಇದ್ದಾನೆ, ತಾನೂ ಸಹಿತ ಕಾಲಹರಣವನ್ನು ಮಾಡ್ತಾ ಇದ್ದಾನೆ. ಹೀಗೆ ಈ ರೀತಿ ಹೇಗೆ ತಾನೇ ಅವನನ್ನು ಸೂಕ್ಷ್ಮವಾಗಿ ನೋಡೋದು ಹೆಂಗೆ ಸಾಧ್ಯ ಆಯ್ತು? ತಾನು ಕಾಲಹರಣ ಮಾಡಿದ್ದರಿಂದ ಅಲ್ಲೇ. ಆದ್ದರಿಂದ ಅವನೂ ಸಹ ಕಾಲಹರಣ ಮಾಡಿರ್ತಾನೆ. ನಾವು ಯಾವಾಗಲೂ ಕೆಲಸ ಕಾರ್ಯಗಳಲ್ಲಿ ನಿರತರಾದಾಗ ನಮ್ಮಲ್ಲಿ ಇತರರ ತಪ್ಪುಗಳನ್ನು ಎಣಿಸುವುದು ಯಾವ ಅವಕಾಶವೂ ಇರ್ತಿರಲಿಲ್ಲ. ಹೀಗೆ ಇತರರನ್ನು ಕುರಿತು ನಾವು ಟೀಕೆ ಟಿಪ್ಪಣಿಗಳನ್ನು ಮಾಡಿದಾಗ ಆತನೂ ಸಹ ತಾನು ಏನೂ ಮಾಡುತ್ತಿಲ್ಲ ಎಂಬುದಾಗಿ ಖಂಡಿತವಾಗಿ ತೋರಿಸಿಕೊಡ್ತಾನೆ. ನಾವು ಬೇರೆಯವ್ರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡ್ತೇವೆ, ಇದರ ಅರ್ಥ ಏನು? ತಾನೂ ಸಹ ಅದೇ ಟೀಕೆ ಟಿಪ್ಪಣಿಗೆ ಒಳಗಾಗುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಒಂದು ಧ್ಯೇಯವಾಕ್ಯವನ್ನು ಇಲ್ಲಿ ಮಾರುಸವರು ಬರೀತಾರೆ, ಕತ್ತಲನ್ನು ಶಪಿಸಬೇಡ, ಅದಕ್ಕಿಂತ ಉತ್ತಮ ಒಂದು ಮೇಣಬತ್ತಿಯನ್ನು ಹಚ್ಚಿ ಬೆಳಕಿಸು. ಕತ್ತಲನ್ನು ಶಪಿಸಬೇಡ, ಒಂದು ಮೇಣಬತ್ತಿಯನ್ನು ಹಚ್ಚಿ ಬೆಳಗಿಸು. ಇನ್ನೊಂದು ಅಲ್ಲಿ ಒಂದು ಅಂಡ್ರ ಬರಹ ಇದೆ. ಏನಪ್ಪ ಅಂಡ್ರ ಬರಹ ಅಂತಂದ್ರೆ, ಈ ಜಗತ್ತಿನ ದುರ್ದಶೆಗೆ ಈಡಾಗುತ್ತಿರುವ ಗೊಣಗುವ ಪ್ರಚೋದನೆಗೆ ಒಳಗಾಗಬೇಡ. ಇದು ಮೊದಲಿದು ಅಂದ್ರೆ ಬರಹ ನಂತರ ಬರುತ್ತೆ. ನಮ್ಮ ಜಗತ್ತು ಎಷ್ಟು ಕೆಟ್ಟು ಹೋಗ್ಯದಲ್ಲ ಅಂಥೇಳಿ ಗೊಣಗಾಡಬೇಡ, ಅದರ ಪ್ರಚೋದನೆಗೆ ಒಳಗಾಗಬೇಡ. ಅದರ ಕೆಳಗೆ ಅಂಡ್ರ ಬರಹ ಇದೆ. ಅದೇನು ಅಂದ್ರೆ, ಅವ ಕಣ್ಣಲ್ಲಿ ನೋಡು ಎಷ್ಟು ಧೂಳದ, ಏನು ಮಾಡ್ಲಿಕ್ಕತ್ತಾನವ, ತಿಕ್ಕೊಳಿಕತ್ತಾನಲ್ಲ ಅಂತ ನೀನು ಯಾಕೆ ಹಂಗೆ ಅನ್ಕೋತ ಕೂಡ್ತಿ? ನಿನ್ನ ಸ್ವಂತ ಕಣ್ಣಿನಲ್ಲಿಯ ಆ ಬೆಳಕನ್ನು ನೋಡಿ ನೀನು ಸಂತೋಷ ಪಡು ಅಂಥೇಳಿ ಮ್ಯಾಥ್ಯೂ ಅವರು ಹೇಳ್ಯಾರಂತ ಅಂಥೇಳಿ ಅಂಡ್ರ ಬರಹ ಇದೆ. ಇದು ಒಂದು ನಮೂನಿ ನಗು ತರಿಸುವಂತಹ ಬರಹ. ಕಾಲಹರಣ ಮಾಡ್ಬೇಕಾದ್ರೆ ಸ್ವತಃ ನಾವು ಕಾಲಹರಣ ಮಾಡ್ತಾನೆ ಇರ್ತೇವೆ, ಮತ್ತೊಬ್ಬರ ಬಗ್ಗೆ ಟೀಕಾ ಮಾಡ್ತಾ ಇರ್ತೇವೆ ಅನ್ನುವಂತಹ ಒಂದು ಅಪರೂಪವನಿಸುವ ಒಂದು ನಗೆ ಬರಹ ಅನ್ನಬಹುದು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.